ಪುರಸಭೆ ಅಧ್ಯಕ್ಷರಾದ ಭಾಸ್ಕರ್ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ನಗರ ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ವಾರ್ಡ್ ನಂಬರ್ 13 ಹಾಗೂ 14ರಲ್ಲಿ ಮನೆ ಮನೆಗಳಿಗೆ ಭೇಟಿ ನೀಡಿ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಮಾನ್ಯ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಪುರಸಭೆ ತಿದ್ದುಪಡಿ ನಿಯಮ 2025ನೇ ಸಾಲಿನಂತೆ ನಗರ ಸ್ಥಳೀಯ ಸಂಸ್ಥೆಗಳ ಎಲ್ಲಾ ಅಧಿಕೃತ ಆಸ್ತಿಗಳ ಎ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ 3ರ ಪ್ರತಿಗಳು ಹಾಗೂ ಅನಧಿಕೃತ ಆಸ್ತಿಗಳನ್ನು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ 2A ಅಥವಾ 3A ಪ್ರತಿಗಳನ್ನು ಆಸ್ತಿಗಳ ಮಾಲೀಕರಿಗೆ ನೀಡಲು ಸರ್ಕಾರ ಅಧಿಕೃತವಾಗಿ ಅಧಿಸೂಚನೆಯನ್ನ ಹೊರಡಿಸಿದೆ. ಅದರಂತೆ ಶ್ರೀನಿವಾಸಪುರ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಪುರಸಭೆ ವತಿಯಿಂದ ಆಯೋಜಿಸಿರುವ ವಾರ್ಡ್ವಾರು ಇ ಖಾತಾ ಅಭಿಯಾನದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಇ ಖಾತಾ ಪ್ರತಿಗಳನ್ನು ಪಡೆಯುವಂತೆ ತಿಳಿಸಲಾಯಿತು. ಇದೇ ರೀತಿ ಚರಂಡಿಗಳ ಸ್ವಚ್ಛತೆ ಮಾಡಿಸಿ ಇನ್ನು ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರು ಸಾರ್ವಜನಿಕರ ಜೊತೆ ಮಾತನಾಡಿ, ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ನೇರವಾಗಿ ಬಂದು ಕಚೇರಿಯಲ್ಲಿ ನನ್ನ ಭೇಟಿ ಮಾಡಿ ಹೇಳ್ಕೊಳ್ಬಹುದು. ನಿಮ್ಮ ಸೇವೆಯನ್ನ ಮಾಡಲು, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲು ನಾನು ಸದಾ ಸಿದ್ಧನಿದ್ದೇನೆ ಅಂತ ಹೇಳಿದ್ರು. ಈ ವೇಳೆ ಪುರಸಭೆ ಸದಸ್ಯ ಅನೀಸ್ ಮಾತನಾಡಿ, ಅಲ್ಪಸಂಖ್ಯಾತರ ಮೀಸಲಾತಿ ಅನುದಾನದಲ್ಲಿ ಹಣ ಬಿಡುಗಡೆಯಾಗಿದ್ದು, ಪಟ್ಟಣದ ಶಫೀಕ್ ಮನೆಯಿಂದ ಮಸೀದಿ ತನಕ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಲಾಗಿದ್ದು, 50 ಮೀಟರ್ ರಸ್ತೆ ಕಾಮಗಾರಿಯನ್ನ ಹಾಗೆ ಉಳಿಕೆ ಮಾಡಿದ್ದಾರೆ. ಯಾವ ಕಾರಣದಿಂದ ಉಳಿಕೆ ಮಾಡಿದ್ದಾರೆ ಎಂಬುದು ಗೊತ್ತಾಗ್ತಾ ಇಲ್ಲ. ಕೂಡಲೇ ದಯವಿಟ್ಟು ಗಮನ ಹರಿಸಿ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ರು. ವರದಿ ರಫಿವುಲ್ಲಾ, AB News Kannada, Srinivasapura.
ಇವತ್ತು ನಾವು ಅಭಿಯಾನ, ಕ್ಲೀನಿಂಗ್ ಅಭಿಯಾನ ತಗೊಂಡಿದ್ದೀವಿ ಪುರಸಭೆಯಿಂದ. ಇಲ್ಲಿ ಎಲ್ಲ ಪುರಸಭೆ CO ಎಲ್ಲರೂ ಸಿಬ್ಬಂದಿಗಳ ಜೊತೆಯಲ್ಲಿ ಕೌನ್ಸಿಲರ್ಸು ಮತ್ತು ಅಧ್ಯಕ್ಷರು ಬಂದಿದ್ದಾರೆ. ಅವರೆಲ್ಲ ಧನ್ಯವಾದ ಹೇಳ್ತೀನಿ. ಮತ್ತು ವರ್ತಕರು ಬಂದಿರೋ ಧನ್ಯವಾದ ಹೇಳ್ತೀನಿ. ಮೊನ್ನೆ ಇಲ್ಲಿ ಕೆಲಸ ತಗೊಳ್ಳುವಾಗ ಮೈನಾರಿಟೀಸ್ ಇದನ್ನಲ್ಲಿ 3 ಕೋಟಿ ಬಂದಿತ್ತು. ಅದಕ್ಕೆ ಶಫೀಖುಲ್ಲಾ ಮನೆಯಿಂದ ಇಲ್ಲಿ ಮಸ್ಜಿದ್ವರೆಗೂ ರೋಡ್ ಇತ್ತು. ಅಲ್ಲಿ ಸ್ವಲ್ಪ ಅವರು ಮಿಸ್ ಇದು ಮಾಡಿದ್ದಾರೆ. ಅವ್ರಿಗೆ ಏನು ಮಿಸ್ಲೀಡ್ ಆಗಿದೆ ಗೊತ್ತಾಗಿಲ್ಲ. ಇಲ್ಲಿ ಒಂದು 50 ಮೀಟ್ರ್ ಆಗಿಬಿಟ್ಟಿದ್ರೆ ಇದು ಓಲ್ಡ್ 100 ವರ್ಷದ್ದು ಅಲ್ಲಿ ಮಸ್ಜಿದ್ ಇದೆ, ಈದ್ಗಾ ಇದೆ, ಕೆಲಸ ಆಗಬೇಕಾಗಿತ್ತು. ಅದು ಮಾಡಬೇಕು ಅವರು. ಅವ್ರಿಗೆ ನಾವು ಮೊನ್ನೆನೇ ಅವ್ರು ಕೇಳಿದ್ದೀವಿ, ಹೇಳಿದ್ದೀವಿ. ಮತ್ತು ಗುಣಮಟ್ಟದ ಕೆಲಸ ಮಾಡಬೇಕಂತ ನಮ್ಮದು ವಿನಂತಿ ಇದೆ ಅವ್ರಿಗೆ, ಆ ಕಾಂಟ್ರಾಕ್ಟ್ಗೆ, ಲ್ಯಾಂಡ್ ಆರ್ಮಿ ಅವ್ರಿಗೆ. ಇದಕ್ಕೆ ನೀವೆಲ್ಲ ಅವ್ರಿಗೆ ಈ ವಿಷಯದಲ್ಲಿ ಸ್ವಲ್ಪ ನಾವು ಗಂಭೀರವಾಗಿ ತಗೊಳ್ತಾ ಇದ್ದೀವಿ. ಯಾಕಂದರೆ ಆಗಿರೋದು ಕೆಲಸ ಮಾಡ್ತಾಯಿಲ್ಲ ಅವರು. ಇದರಲ್ಲಿ
ಯಾರು ಮಾಡ್ತಾ ಇಲ್ಲ ಸರ್?
ಕಾಂಟ್ರಾಕ್ಟರ್ ಲ್ಯಾಂಡ್ ಆರ್ಮಿ ಅವ್ರು ಕೊಟ್ಟಿದ್ದಾರೆ 3 ಕೋಟಿ, ಅದು ಫಂಡ್ ಬಂದಿದೆ.
MLA ಸಾಹೇಬ್ರು ಹೇಳಿದ್ದಾರೆ ಎಲ್ಲ ಕೆಲಸ ಮಾಡೋಕ್ಕೆ. ಇಲ್ಲಿ ಯಾಕೆ ಇವರು ಈ ರೋಡ್ ಮಾಡಿಲ್ಲ? ಮುಂದೆನಿಂದ ಇರೋದು, 100 ವರ್ಷನಿಂದ ಇರೋದು ಮಸ್ಜಿದ್ಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಇದನ್ನಲ್ಲಿ ಏನು ಪಿತೂರಿ ಇದೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ.
ಕಾಂಟ್ರಾಕ್ಟರ್ ಹೆಸರು ಏನು ಸರ್?
ಕಾಂಟ್ರಾಕ್ಟ್ರ್ ಅವರು ಮುನ್ಕೃಷ್ಣ ಅಂತ ಹೇಳ್ತಾರೆ, ಶಿವಪುರಂ ಅವರು. ಏನೋ sub contractor, main contractor land army ಅವರು.
ನಿಮ್ಮ ಹೆಸರು ಸರ್?
ನಮ್ಮದು ಅನ್ನೀಸ್ ಅಹಮದ್ ಸರ್ ನಮ್ಮದು.